ಗುರುಪೂರ್ಣಿಮೆಯ ಪ್ರಯುಕ್ತ ತೊಕ್ಕುಟಿನ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ವತಿಯಿಂದ ನಿವೃತ್ತ ಶಿಕ್ಷಕರು, ಪ್ರಗತಿಪರ ಕೃಷಿಕರಾದ ಪಿಲಾರು ಸುಬ್ರಾಯ ಗಟ್ಟಿಯವರಿಗೆ ಅವರ ಸ್ವಗೃಹದಲ್ಲಿ ಅವರ ಧರ್ಮಪತ್ನಿ ಶ್ರೀಮತಿ ಪಾರ್ವತಿಯವರ ಜೊತೆಯಲ್ಲಿ ಗುರುವಂದನೆ ಅರ್ಪಿಸಿ ಗೌರವಿಸಲಾಯಿತು.
ಕುಲಕಸುಬು ಕೃಷಿಯಾಗಿತ್ತು. ಅದನ್ನು ಇವತ್ತಿನವರೆಗೂ ಬಿಡಲಿಲ್ಲ. ನಿಮ್ಮನ್ನು ಆಹ್ವಾನಿಸಿ ಈ ಸುಂದರವಾದ ಕಾರ್ಯಕ್ರಮವನ್ನು ಆಯೋಜಿಸಿದ್ದಕ್ಕಾಗಿ ನಿಮ್ಮ ಏನು ಸಂಘಟನೆ ಉಂಟು ಭಗತ್ ಸಿಂಗ್ ಆ ಪ್ರತಿಷ್ಠಾನಕ್ಕೆ ನಾನು ಆಭಾರಿಯಾಗಿದ್ದೇನೆ.
ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಂಪಲ ಅವರು ಮಾತನಾಡುತ್ತಾ, ಹಿಂದೂ ಧರ್ಮದಲ್ಲಿ ಗುರುವಿಗೆ ಮಹತ್ತರವಾದ ಸ್ಥಾನವಿದೆ. ಸುಬ್ರಾಯ ಗಟ್ಟಿಯವರ ಮೌಲ್ಯಾಧಾರಿತ ಜೀವನ ನನಗೂ ಪ್ರೇರಣೆಯಾಗಿದೆ. ತೊಂಬತ್ತೈದು ವರ್ಷದ ಹಿರಿತನದಲ್ಲಿಯೂ ಅವರ ಸುದೃಢ ಆರೋಗ್ಯ, ಶ್ರವಣೇಂದ್ರಿಯ ಶಕ್ತಿಗಳು, ಶಿಸ್ತುಬದ್ಧವಾದ ಜೀವನ ಕಿರಿಯರಾದ ನಮಗೆಲ್ಲರಿಗೂ ಪಾಠವಾಗಿದೆ ಎಂದರು.
ಸುಬ್ರಾಯ ಗಟ್ಟಿಯರು ಈ ಭಾಗಡ್ ಒಂಜಿ ಸಾಮಾಜಿಕವಾದ ಯೋಚನೆ ಮಲ್ತಿನ ಮಾಸ್ಟರ್. ಇನಿ ಸಮಾಜದ ಕಟ್ಟ ಕಡೆದ ಜನಕಲ್ನ ಬಗ್ಗೆಲ ಯೋಚನೆ ಮಲ್ಪೆರೆಗ್ ಶಕ್ತಿ ಇತ್ತನಾರು. ಎಂಕ್ ಸೊನ್ಪತ್ತೈನ್ ವರ್ಷ ಬನ್ನಗನೆ ಬಾರಿ ಖುಷಿಯಾನ್. ಮಾಸ್ಟರ್ ಯಾನ್ ಸುರುಕು ತೂನಗ ಎಂಚ ಉಲ್ಲೇರ್ ಅಂಚೆನೆ ಇತ್ತೆಲ ಉಲ್ಲೇರ್. ಅವು ಅರ್ನ ಲವಲವಿಕೆಡೆ ಉಲ್ಲೇರ್. ನನಾತ್ ವರ್ಷ ಲವಲವಿಕೆಡೆ ಉಪ್ಪೆರೆಗ್ ಒಂಜಿ ಸ್ಫೂರ್ತಿ ಆರ್. ನಂಗೆ ಮಾತೆರೆಗ್ಲ ಸ್ಫೂರ್ತಿ. ಜೀವನ ಸರಿ ಇಟ್ಟುಕೊನುಂಡ ಏತ್ ವರ್ಷಲ ಬದುಕೆರೆ ಆಪುಂಡು ತೋಜಾಯಿನಾರು ಸುಬ್ರಾಯ ಗಟ್ಟಿಯರ್. ಇನಿ ಆನ ನಮೂನೆದ ವ್ಯಕ್ತಿತ್ವನ ಬುಲೆಪಾವೊಂದುಲ್ಲೆ. ಎಡ್ಡೆ ರೀತಿದ ಸಮಾಜಮುಖಿಯಾದ ಕೆಲಸ ಮಲ್ತೊಂದು ಮಾತ ಸಮುದಾಯದ ಜನಕ್ಲೆಡಲ ಬಾರಿ ಪ್ರೀತಿ ವಿಶ್ವಾಸ ದೀವೊಂದು ಈ ಭಾಗಡ್ಲ ನಮ್ಮ ಮಾತ ಜವನೆರೆಗೆ ಇತ್ತೆ ಪೂರ ಜವನೆರೆ ಪಂಡ ಜವನೆರ್ನ ಅಕ್ಲ್ನಕ್ಲ್ನ ಆಕ್ಟಿವಿಟೀಸ್ ಅಕ್ಲಕ್ಲು ಉಪ್ಪೇರು. ಆಂಡ ದುಂಬುದ ಬಾರಿ ವರ್ಷಗ್ ದುಂಬು ಈ ಮೇಟ್ ಒಂಜಿ ಲೀಡರ್ಶಿಪ್ ಇತ್ತಿನಿ, ಒಂಜಿನ ನಾಯಕತ್ವ ಒಂಜಿ ಮಾತೆರೆಗ್ಲ ಮಾರ್ಗದರ್ಶನ ಮಲ್ಪೊತ್ತೊಂದು ಇತ್ತಿನಿ ಸುಬ್ರಾಯ ಗಟ್ಟಿಯರೇ. ಎಂಕಲ ವೈಯಕ್ತಿಕವಾದ ಎಂಕ್ಲು ಯಾಪಲ ಒಂಜಿ ರೌಂಡ್ ಇಂಚು ಬತ್ತನೆ ಅನೋರ ಬತ್ತದ ಅರ್ನ ಕಾರ್ ಬತ್ತದ ಪಾರುಂಡು, ಅರ್ನ ಆಶೀರ್ವಾದ ದೆತೊನೆರುಂಡು. ಅರೆಗ್ಲ ಬಾರಿ ಅಪರೂಪೊಗರ ನೆನಪಾಂಡ ಎಂಕ್ ಫೋನ್ ಮಲ್ಪೆರುಂಡು. ಅಂಚಾದ್ ಆರು ನೆನಪು ದೀಪುನ ಶಕ್ತಿಲ ಉಂಡು. ಸಾಧಾರಣ ಈತ್ ಪ್ರಯಾಣಕ್ಕೆ ಕೇನುಜಿ ಆಂಡ ಅರೆಗ್ ಇತ್ತೆಗ್ಲ ಕೆಬಿತ ಕೇನುನ ಶಕ್ತಿಲ ಇನಿಕುಲು ಉಂಡು, ಪಾತೆರ್ನ ಶಕ್ತಿಲ ಉಂಡು, ಅವೇ ಲೆಕ್ಕ ತೂಪುನ ಶಕ್ತಿಲ ಉಂಡು. ಉಂದು ದೇವೆರ್ ಕೊರ್ತುನ ಮಲ್ಲ ಅನುಗ್ರಹ ಪಂಡ ಅವೇ ಅರೆಗ್ ದೇವೆರ್ ಕೊರ್ತುನ. ಸಮಾಜಡ್ ಸುಬ್ರಾಯ ಗಟ್ಟಿನಂಚಿನ ಅರೇನು ಗುರುತಿಸಾದ್ ಇನಿ ಅರೆಗ್ ಗೌರವ ಮಲ್ಪುನ ಮುಖಾಂತರ ಇನಿ ಗುರು ಗುರುಕುಲೆಗ್ ನಿಜವಾಯಿನ ಅರ್ಥಪೂರ್ಣವಾಯಿನಂಚಿನ ಗುರು ಪೂ ಗುರು ಪೂರ್ಣಿಮದ ಈ ಒಂಜಿ ಪುಣ್ಯ ದಿನ ತಾನಿ ಅರ್ನ ಆಶೀರ್ವಾದ ಎಂಕ್ಲೆ ಮಾತೆರೆಗ್ಲ ದೆತೊನ್ನಂಚಿನ ಒಂಜಿ ಸೌಭಾಗ್ಯನ್ಲ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ನಿಕ್ಲು ಮಾತ ಒದಗಿಸಾದ್ ಕೊರ್ತಾರೆ. ಈ ಒಂಜಿ ಸಂದರ್ಭಡ್ ಯಾನ್ ಮಾಸ್ಟ್ರ್ ನನಾತ್ ವರ್ಷ ಇಂಚೆನೆ ನಡತೊಂದು ತೆಲ್ತೊಂದು ಪೋವೊಂದು ಬರೊಂದು ಮಾತೆರ್ಡಲ ಪಾತೆರೊಂದು ತೂವೊಂದು ಕೇನೊಂದು ಪೂರ ನಂಗೆ ಮಾತೆರೆಗ್ಲ ಮಾರ್ಗ ಮಾರ್ಗದರ್ಶನ ಮಲ್ಪುನಂಚಿನ ಸೌಭಾಗ್ಯ ಶ್ರೀಕೃಷ್ಣ ಪರಮಾತ್ಮೆ ಅರೆಗ್ ಕೊರಡು.
ವಿದ್ಯಾರತ್ನ ಶಿಕ್ಷಣ ಸಂಸ್ಥೆಯ ಆಡಳಿತ ನಿರ್ದೇಶಕರಾದ ರವೀಂದ್ರ ಶೆಟ್ಟಿ ಉಳ್ಳಿದೊಟ್ಟು ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಪ್ರತಿಷ್ಠಾನವು ರಾಷ್ಟ್ರಭಕ್ತನ ಹೆಸರಿಗೆ ತಕ್ಕಂತೆ ಸಮಾಜದಲ್ಲಿ ಉತ್ತಮವಾದ ಕೆಲಸ ಕಾರ್ಯವನ್ನು ನಡೆಸಿಕೊಂಡು ಬರ್ತಾ ಇರುವ ಸಂಸ್ಥೆಯಾಗಿದೆ. ವಿಜಯ ಸಿಂಧೂರ ಸಾಹಸದಂತಹ ರಾಷ್ಟ್ರ ಜಾಗೃತಿ ಕಾರ್ಯಕ್ರಮದ ಮೂಲಕ ಮಕ್ಕಳಲ್ಲಿ ದೇಶಭಕ್ತಿ ಜಾಗರಣೆ, ಗುರುವಂದನೆ ಕಾರ್ಯಕ್ರಮ ಮೂಲಕ ಸಂಸ್ಕಾರವನ್ನ ಬೆಳೆಸ್ತಾ ಇದೆ ಎಂದರು.
ಬಹಳ ಮಹತ್ವಪೂರ್ಣವೈನ ಒಂಜಿ ದಿನ ಇನಿ ಗುರುಪೌರ್ಣಿಮೆ. ಇನಿ ನಮ್ಮ ಈ ಒಂಜಿ ಜಾಗಗ್ ಬತ್ತುದು ನಮ್ಮ ಸುಬ್ರಾಯ ಗಟ್ಟಿಯಲ್ನ ಒಂಜಿ ಇಲ್ಲಲ ಅರೆನ್ ಗೌರವ ಮನ್ಪುನಂಚಿನ ಒಂಜಿ ಕೆಲಸನ್ ನಮ್ಮ ಸಮಾಜಮುಖಿಯಾದ ಬಾರಿ ಮಸ್ತ್ ಕೆಲಸ ಮಂತೊಂದು ಮುರಣಿ ಮುರಣಿ ಬಾರಿ ಒಂಜಿ ಎಡ್ಡೆ ಒಂಜಿ ರಾಷ್ಟ್ರೀಯ ಚಿಂತನೆ ಉಪ್ಪುನಂಚಿನ ಒಂಜಿ ಕಾರ್ಯಕ್ರಮನ ಆಯೋಜನೆ ಮಂತಿನಂಚಿನ ನಮ್ಮ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷರು ಜೀವನ್ ಕುಮಾರ್ ತೊಕ್ಕೋಟ್ನ ಸಾರಥ್ಯಡ್ ಮಾತೆರ್ಲ ಸೇರೊಂದು ಇನಿ ನಮ್ಮ ಸುಬ್ರಾಯ ಗಟ್ಟಿಯಲ್ಲಿ ಒಂಜಿ ಗೌರವ ಮನ್ಪೊಡು ಪನ್ಪಿನ ಒಂಜಿ ಎಡ್ಡೆ ವಿಚಾರ. ದಾಯೆಂದ್ ಪನ್ನಗ ಈ ಒಂಜಿ ಹಿರಿಯ ಒಂಜಿ ಜೀವಿ ನಮ್ಮ ಬತ್ತದ ಮುಲ್ಪ ಗೌರವ ಮನ್ಪುನ ನಿಜವಾದ ಒಂದು ದೇವರ ಮೆಚ್ಚುನಂಚಿನ ಕೆಲಸ ಪಂಡದು ಯಾನಾಂಡಲ ಎನ್ನುವೆ. ನಿಜವಾದ ಅರ್ನ ಆ ಗುರುಕುಲನ ಆಶೀರ್ವಾದನ ಗೆತೊಂದು ದುಂಬುದ ದಿನಟ್ ಆರ್ನ ಆ ಜೀವನ ಅತ್ಯಂತ ಸರಳಮಯವಾದ ಯಾನ್ ಮಾಡೂರು ಶಾಲೆಡಾರ ಮಾಸ್ಟರ್ ದಿತ್ಪುನ ನನಗೆ ಕೇಂದೆ ಒಟ್ಟು ಐತು ಒಟ್ಟಿಗೆ ಕೃಷಿ ಚಟುವಟಿಕೆಗಳು ಆರು ತೊಡಗಿಸೈನಾರು. ಆ ಒಂಜಿ ಆ ತೊಂಬತ್ ತೊಂಬತ್ತೈದನೇ ವರ್ಷದ ಒಂಜಿ ಜೀವನ ಈತ್ ವರ್ಷ ನಡತಿನಂಚಿನ ಅರ್ನ ಆ ಜೀವನ ಅವು ಪೂರ ನಂಗೆ ಮಾದರಿ ಆದುಪ್ಪೊಡು.
ಪ್ರತಿಷ್ಠಾನದ ಅಧ್ಯಕ್ಷರಾದ ಜೀವನ್ ಕುಮಾರ್ ತೊಕ್ಕೊಟ್ಟು ಅವರು ಅಧ್ಯಕ್ಷತೆಯನ್ನ ವಹಿಸಿದ್ರು.
ನಮ್ಮ ಇನಿತ ಈ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ವತಿರ್ದು ಪ್ರತಿ ವರ್ಷ ಕರಿನ ಪ್ರತಿ ವರ್ಷ ಒಂಜಿ ಕೊರೋನಾದ ಸಂದರ್ಭ ಬುಡ್ನಾಂಡ ಬಾಕಿದ ಪೂರ ಸಂದರ್ಭಡ್ಲ ಎಂಕುಲು ಗುರು ಪೂರ್ಣಿಮೆದ ಆ ಪುಣ್ಯ ದಿನಟ್ ಗುರುವಂದನ ಕಾರ್ಯಕ್ರಮನ ನಿರಂತರವಾದ ಮರ ಮಂತೊಂದು ಬರೋದಿಲ್ಲ. ಸಮಾಜ ಉಪ್ಪುನಂಚಿನ ಇನಿ ಕೃಷ್ಣ ಪಂಡ್ಲೆಕನೆ ನಮಕ್ ಪುಟ್ಟಿನ ಬೆರಿಕೆ ನಮ್ಮ ಗುರುಕುಲ ಏರ್ಪಂಡ ನಮ್ಮ ಪುಟ್ಟೈನ ಅಪ್ಪೆಲ ಅಮ್ಮೆಲ್ಲ ಐದು ಬೊಕ್ಕ ನಮಕ್ ಗುರುಕುಲ ಅಪ್ಪುನ ಸಮಾಜಡ್ ನಮ್ಮ ತಪ್ಪುಲು ನಮ್ಮನ್ನು ತಿದ್ದಿ ತೀಡಿದು ಪೋಪುನಂಚಿನ ನಮ್ಮನ್ನು ಕೈ ಮಿತ್ತದು ನಮಕ್ ಸಮಾಜಡ್ ಎಂಚ ಬದುಕೊಡು ಪನ್ಪುನಂಚಿನ ಕಲ್ಪನೆ ಕೊರ್ಪುನ ಕಲ್ಪದ ಕೊರ್ಪುನಂಚಿನ ವ್ಯಕ್ತಿನಕಲು ಅಕಲು ಗುರುಕುಲ ಅದು. ಅವು ಕೇವಲ ಒಂಜಿ ಶಿಕ್ಷಣ ಕಲ್ಪನೆ ಅಂಚಿನ ವಿದ್ಯೆ ಕಲ್ಪನೆ ಮಾತ್ರ ಇತ್ತು. ಸಮಾಜಡ್ ಬೇತೆ ಬೇತೆ ರಂಗಡ್ ಏರು ನಮಕ್ ಪೊಸತಾಯಿನಂಚಿನ ವಿಚಾರನ ಅತ್ತನ ನಮಕ್ ದುಂಬು ಪೋಪುನ ವಿಚಾರನ ತೆರಿಪಾಯರ ಅಕ್ಲು ಮಾತೆರ್ಲ ಒಂಜತ್ತು ಒಂಜಿ ರಂಗಡ್ ನಮಕ್ಲು ಗುರುಕುಲ ಆದುಪ್ಪೆರ್. ಅಂಚ ಒಂಜಿ ಪರಿಪೂರ್ಣ ಅಂಚಿನ ವ್ಯಕ್ತಿ ಆವಡಂಡ ಅಂಚಿನ ಗುರುಕುಲ್ನ ಒಂಜಿ ಗುರುಕು ಗೌರವ ಕೊರ್ಪುನ ತೊಟ್ಟಿಗೆ ಆ ಗುರು ಪಣ್ಣಿನಂಚಿನ ವಿಚಾರನ ಏರು ಶಿರಸ ಪಾಗಿಸುವೆ ಪಾಲಿಸುವೆನ ಆಯೆ ಜೀವನಡ್ ಅತ್ತನ ಸಮಾಜದ ಒಂಜಿ ಮಿಕ್ತು ಬರ್ಪೆ ಪನ್ಪುನೆಕ್ ಮಸ್ತ್ ಜನ ನಮಕ್ ಉದಾಹರಣೆ ಆದುಲ್ಲೆ.
ಪ್ರತಿಷ್ಠಾನದ ಗೌರವಾಧ್ಯಕ್ಷರಾದ ರಾಕೇಶ್ ಕುಮಾರ್, ಗುರುವಂದನೆ ಸಂಚಾಲಕರಾದ ರಾಜೇಂದ್ರ ಸೇವಂತಿಗುಡ್ಡೆ, ಪ್ರಧಾನ ಕಾರ್ಯದರ್ಶಿ ಗಣೇಶ್ ಕಾಪಿಕಾಡ್, ಕೋಶಾಧಿಕಾರಿ ಹರೀಶ್ ಅಂಬ್ಲಮೊಗರು, ಪ್ರಮುಖರಾದ ಮೋಹನ್ ಸಾಲಿಯಾನ್, ದಾಮೋದರ್ ನಾಡರ್, ಶರತ್ ಶೆಟ್ಟಿ ಪನೀರ್, ದೀಕ್ಷಿತ್ ನಿಸರ್ಗ, ಸುಧಾಕರ್ ಬಜಾಲ್, ಗಂಗಾಧರ ಅಂಬ್ಲಮೊಗರು, ಬ್ರಿಜೇಶ್ ನಾಯರ್ ಇತರರು ಈ ಸಂದರ್ಭ ಉಪಸ್ಥಿತರಿದ್ದರು. ಸಾಂಸ್ಕೃತಿಕ ಕಾರ್ಯದರ್ಶಿ ಕೃಷ್ಣ ಪೊನ್ನತೋಡು ಕಾರ್ಯಕ್ರಮವನ್ನ ನಿರೂಪಿಸಿದ್ರು. ಉಪಾಧ್ಯಕ್ಷರಾದ ಪ್ರವೀಣ್ ಬಸ್ತಿ ವಂದಿಸಿದ್ರು. ಬಾಡಿಗೆಗೆ ಸ್ಥಳಾವಕಾಶ ಲಭ್ಯ ಇದೆ. ಉಳ್ಳಾಲ ತಾಲೂಕಿನ ಕೋಟೆಕಾರ್ ಗ್ರಾಮದ ಬೀರಿ ರಾಷ್ಟ್ರೀಯ ಹೆದ್ದಾರಿ ಬಳಿಯಲ್ಲಿ ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರ ಸಂಘ ನಿಯಮಿತ ಈ ಸಂಘದ ನೂತನ ವಾಣಿಜ್ಯ ಸಂಕೀರ್ಣದ ಒಂದನೇ ಮಹಡಿಯಲ್ಲಿ ಏಳು ಸಾವಿರದ ಆರುನೂರು ಚದರ ಅಡಿ ಹಾಗೂ ಎರಡನೇ ಮಹಡಿಯಲ್ಲಿ ಏಳು ಸಾವಿರದ ಆರುನೂರು ಚದರ ಅಡಿ ವಿಶಾಲವಾದ ವ್ಯಾಪಾರಿಕ ಸ್ಥಳ ಬಾಡಿಗೆಗೆ ಲಭ್ಯ ಇದೆ. ಇದು ವಿಶೇಷತೆಯನ್ನ ಕೂಡ ಒಳಗೊಂಡಿದೆ. ರಾಷ್ಟ್ರೀಯ ಹೆದ್ದಾರಿ ಸಮೀಪ ನೂತನ ಸುಸಜ್ಜಿತ ಕಟ್ಟಡ, ಪಾರ್ಕಿಂಗ್ಗೆ ಸ್ಥಳಾವಕಾಶ ಇದೆ. ವ್ಯಾಪಾರ ಕಚೇರಿಗಳಿಗೆ, ತರಬೇತಿ ಸಂಸ್ಥೆಗಳಿಗೆ, ಕ್ಲಿನಿಕ್ಗಳಿಗೆ ಅನುಕೂಲಕರವಾದ ವಿನ್ಯಾಸ ಹಾಗೂ ಸ್ಥಳವನ್ನ ಒಳಗೊಂಡಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು ಕೋಟೆಕಾರ ವ್ಯವಸಾಯ ಸೇವಾ ಸಹಕಾರ ಸಂಘದ ಪ್ರಧಾನ ಕಚೇರಿ ಬೀರಿ ಕೋಟೆಕಾರ್ಗೆ. ಸಂಪರ್ಕಿಸಬೇಕಾದಂತಹ ದೂರವಾಣಿ eight one three six eight seven nine four five zero ಅಥವಾ nine double eight six five one five seven zero five.